ಮಠಬಪ್ಪನೂ ವೀಣಾರಾಮ್ ಅವ್ರನ್ನ ಉಚ್ಚ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ.
ಎಚ್ ಡಿ ಕುಮಾರಸ್ವಾಮಿಗೆ, ಎಚ್ ಡಿ ಕುಮಾರಸ್ವಾಮಿಗೆ.
ಅವ್ರನ್ನ ಉಚ್ಚಾಟನೆ ಪಾರ್ಟಿಯಿಂದ ಮಾಡಾಗಿದೆ.
ಜೆಡಿಎಸ್ ಪಕ್ಷದಿಂದ ಕೌನ್ಸಿಲರ್ ಆರ್ ಮಠಬಪ್ಪ ಉಚ್ಚಾಟನೆ, ನಗರಸಭಾ ಸದಸ್ಯತ್ವದಿಂದಲೂ ರದ್ದುಗೊಳಿಸಲು ಡಿಸಿಗೆ ಪತ್ರ. ಮುಕ್ತ ಮುನಿಯಪ್ಪ. ಕಳೆದ ನಗರಸಭಾ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆಯಲ್ಲಿ ಪಕ್ಷದ ವಿಪ್ ಉಲ್ಲಂಘಿಸಿ ಅಡ್ಡ ಮತದಾನ ಮಾಡಿದ ಕಾರಣ ರಾಜ್ಯಾಧ್ಯಕ್ಷರ ಸೂಚನೆಯ ಮೇರೆಗೆ ಆರ್ ಮಠಬಪ್ಪ ಅವರನ್ನ ಜೆಡಿಎಸ್ ಪಕ್ಷದಿಂದ ಬೃಹತ್ ಉಚ್ಚಾಟಿಸಲಾಗಿದೆ. ಅವರ ಜೊತೆಗೆ ವೀಣಾ ರಾಮು ಅವರನ್ನ ಉಚ್ಚಾಟಿಸಲಾಗಿದ್ದು, ಇಬ್ಬರು ನಗರಸಭಾ ಸದಸ್ಯತ್ವ ರದ್ದುಗೊಳಿಸುವಂತೆ ಕೋರಿ ಡಿಸಿಗೆ ಪತ್ರ ಬರೆಯಲಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ ತಿಳಿಸಿದ್ದಾರೆ. ಜೆಡಿಎಸ್ ಸರ್ವೋಚ್ಚ ನಾಯಕ, ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರ ಜನ್ಮದಿನ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ ಮುಖಂಡತ್ವದಲ್ಲಿ ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಿಗೆ ಹಂಚಿಕೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಎಚ್ ಡಿ ಕುಮಾರಸ್ವಾಮಿ ರಾಜ್ಯದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಬೇಕು. ಅವರ ಸೇವೆ ರಾಜ್ಯದ ಜನರಿಗೆ ಮತ್ತಷ್ಟು ಸಿಗಬೇಕು. ಅವರಿಗೆ ದೇವರು ಆರೋಗ್ಯ, ಸುಖ, ಸಂತೋಷ ನೀಡಲಿ ಎಂದು ಶುಭ ಕೋರಿ.
ಇವತ್ತು ಬೆಳಿಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಪಾರ್ಟಿ ಆಫೀಸಲ್ಲಿ ಜಿಲ್ಲಾ ಜೆ ಜೆ ಡಿ ಎಸ್ ಜನತಾದಳದ ಕಚೇರಿಯಲ್ಲಿ ಎಲ್ಲ ಜೆ ಡಿ ಎಸ್ ಮುಖಂಡರು, ಕಾರ್ಯಕರ್ತರು ಸೇರಿ ಇವತ್ತು ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಮಾಡಬೇಕು ಅಂತೇಳಿ ಕೇಕ್ ಕಟ್ಟು ಮಾಡುವ ಮುಖಾಂತರ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಆಯಸ್ಸು ಐಶ್ವರ್ಯ ಹೆಚ್ಚಾಗಿ ಕೊಡಲಿ. ರಾಜಕೀಯದಲ್ಲಿ ಅವರು ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ, ಇಡೀ ದೇಶದಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಳ್ಳಿ. ಅದೇ ರೀತಿ ಕರ್ನಾಟಕ ರಾಜ್ಯಕ್ಕೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ಇವತ್ತು ಶು ಅವರಿಗೆ ಶುಭ ಶುಭಾಶಯ ಕೋರುತ್ತಾ ನಮ್ಮ ಮನವಿಯನ್ನು ಅವರಿಗೆ ತಿಳಿಸ್ತಾ ಇದ್ದೀವಿ. ಹೆಚ್ಚಿನ ಇದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಸೌಕರ್ಯಗಳನ್ನ ಕೇಂದ್ರ ಸರ್ಕಾರ ತರಬೇಕಾಗ್ತದೆ, ತರಬೇಕು ಅಂತೇಳಿ ಅವರ ಹುಟ್ಟುಹಬ್ಬ ಶುಭಾಶಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಚಿಕ್ಕಬಳ್ಳಾಪುರದಲ್ಲಿ ಕಳೆದ ನಗರಸಭಾ ಚುನಾವಣೆಯ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಗೆದ್ದು ಉಪಾಧ್ಯಕ್ಷರಾಗಿದ್ದ ವೀಣಾ ರಾಮು ಹಾಗೂ ಒಂಬತ್ತನೇ ವಾರ್ಡ್ ಕೌನ್ಸಿಲರ್ಗಳು ಪಕ್ಷದ ವಿಪ್ ಉಲ್ಲಂಘಿಸಿ ಎನ್ಡಿಎ ಅಭ್ಯರ್ಥಿಗಳ ಬದಲು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾನ ಮಾಡಿದ್ದಾರೆ. ಇದು ಪಕ್ಷ ವಿರೋಧಿ ಚಟುವಟಿಕೆಯಾಗಿದ್ದರಿಂದ ರಾಜ್ಯಾಧ್ಯಕ್ಷರ ಅನುಮತಿಯ ಮೇರೆಗೆ ಇಬ್ಬರನ್ನೂ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಈಗ ಅವರ ನಗರಸಭಾ ಸದಸ್ಯತ್ವ ರದ್ದುಗೊಳಿಸುವಂತೆ ಜಿಲ್ಲಾಧಿಕಾರಿಗಳಿಗೂ ಪತ್ರ ಬರೆಯಲಾಗಿದೆ ಎಂದು ತಿಳಿಸಿದರು.
ಉಚ್ಚಾಟನೆ ಮಾಡೋದಕ್ಕೆ ನ- ರಾಜ್ಯ ನಾಯಕರಾದಂಥ ನಮ್ಮ ಪಾರ್ಟಿ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರ ಆದೇಶದ ಮುಖಾಂತರ ಪತ್ರ ಕೊಟ್ಟಿದ್ದಾಗಿದೆ. ನಾವು ಕಳಿಸಿದ್ದೀವಿ. ಅವ್ರನ್ನ ಉಚ್ಚಾಟನೆ ಪಾರ್ಟಿಯಿಂದ ಮಾಡಾಗಿದೆ ಅವ್ರನ್ನ. ಅದ್ರ ಜೊತೆಗೆ ನಾವು ಇವತ್ತು ಯಾಕೆ ಈ ಥರ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಡಿ ಸಿ ಕೋರ್ಟ್ನಲ್ಲಿ ಕೇಸ್ ಹಾಕೋಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದೀವಿ. ಅದರ ಕೇಸಿಗೆ ಡೇಟು ಇನ್ನೂ ಕೊಟ್ಟಿಲ್ಲ. ಡೇಟ್ ಡಿ ಸಿ ಅವ್ರು ಡೇಟ್ ಕೊಡಬೇಕು. ಆ ಡೇಟ್ ಕೊಟ್ಟರೆ ಗೊತ್ತಾಗುತ್ತೆ. ಉಚ್ಚಾಟನೆ ಅಂತೂ ಮಾಡಿದ್ದೀವಿ. ಮಠಬಾಪನೂ ವೀಣಾರಾಮು ಅವ್ರನ್ನ ಉಚ್ಚ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ.
ಈ ವೇಳೆ ತಾಲೂಕಾ ಅಧ್ಯಕ್ಷ ಕೆಬಿ ಮುನಿರಾಜು, ಮಂಚೇನಹಳ್ಳಿ ಪ್ರಭಾ, ನಾರಾಯಣಗೌಡ, ಬಂಡ್ಲು ಶ್ರೀನಿವಾಸ್, ಶ್ರೀಧರ್, ಶಾಂತಮೂರ್ತಿ, ನಾರಾಯಣಸ್ವಾಮಿ ಸೇರಿದಂತೆ ಮುಂತಾದವರು ಇದ್ದರು.
ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಮತ್ತು ಗಣಿಗಾರಿಕೆ ಸಚಿವರಾದಂಥ ನಮ್ಮ ಮಾನ್ಯ ಆ, ಸಚಿವರಾದಂಥ ಕುಮಾರಣ್ಣನಿಗೆ ಈ ದಿನ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ. ಈ ದಿನ ನಮ್ಮ ಏನು ನಮ್ಮ ಕೇಂದ್ರ ಕಚೇರಿಯಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಸರಳವಾಗಿ ಆಚರಣೆ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುನ್ರಾಜಣ್ಣವರು ಹೇಳಿದ್ರು. ಅದೇ ರೀತಿ ಇಲ್ಲಿ ಆಚರಣೆ ಮಾಡಿ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈಗಾಗಲೇ ಕುಮಾರಣ್ಣನಿಗೆ ಆರೋಗ್ಯ ಮತ್ತು ಅಧಿಕಾರ ಮತ್ತು ಆಯುಷ್ ಕೊಳ್ಳಿ ಅಂತ ಏನಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ಒಂದು ಏನು ಒಂದು ಕೇಕ್ ಕತ್ ಕತ್ತರಿಸಿ ಇಲ್ಲಿ ಒಂದು ವಿಜಯೋತ್ಸವ ಆಚರಣೆ ಮಾಡಿದ್ದೇವೆ. ಮತ್ತು ಈಗ ಮಾನಸ ವೃದ್ಧಾಶ್ರಮದಲ್ಲಿ ಈಗ ಮಧ್ಯಾಹ್ನ ಅವರಿಗೆಲ್ಲ ಒಂದು ಕುಮಾರಣ್ಣನ ಹೆಸರಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಆದ್ದರಿಂದ ಈಗ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮ ಮೋದಿಯವರ ಒಂದು ಸಹಕಾರದಿಂದ ಒಳ್ಳೆ ಖಾತೆ ಕೊಟ್ಟಿದ್ದಾರೆ. ಅವರು ಒಂದು ಇದು ನೆರವೇರಿಸಬೇಕು ಅಂತ ಕುಮಾರಣ್ಣನಿಂದ ಭಗವಂತ ಆಯುರ್ವೇದಿಗೆ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಮುಂದೆ ಕುಮಾರಣ್ಣಗೆ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಕೋರಿದ್ದೇವೆ. ಜೈ J D S.
H D ಕುಮಾರಸ್ವಾಮಿಗೆ, ಎಚ್ ಡಿ ಕುಮಾರಸ್ವಾಮಿಗೆ ಅರವತ್ತೈದು ಹುಟ್ಟುಹಬ್ಬದ ಪ್ರಯುಕ್ತ, ಅರವತ್ತೈದು ಹುಟ್ಟುಹಬ್ಬದ ಪ್ರಯುಕ್ತ ಎಚ್ ಡಿ ಕುಮಾರಸ್ವಾಮಿಗೆ.